ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಂತೋಷದ ಸಂಭ್ರಮ. ಪೇಸ್ ಗ್ರೂಪ್ 2000ನೇ ಇಸ್ವಿಯಲ್ಲಿ ಕೊಣಾಜೆ ಪರಿಸರದಲ್ಲಿ ಒಂದು 70 ಎಕರೆ ಜಮೀನಿನಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿತು. ಇದು ಪ್ರಾರಂಭಿಸಿದ್ದು ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಪಿ ಇಬ್ರಾಹಿಂ ಹಾಜಿ ಅವರು. ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ರು, ಒಂದು ವಿಷನರಿ, ಒಂದು ಈ ಕೊಣಾಜೆ ಪ್ರದೇಶವನ್ನು ಒಂದು ಎಜುಕೇಶನ್ ಹಬ್ ಆಗಿ ಪರಿವರ್ತಿಸಲು ಬಹಳಷ್ಟು ಶ್ರಮಿಸಿದ್ದಾರೆ. ಅದರಂತೆ 1999ರಲ್ಲಿ ಪಿ ಎಜುಕೇಶನ್ ಟ್ರಸ್ಟ್ ಅನ್ನು ಸ್ಥಾಪಿಸಿ 2000 ಇಸವಿಯಲ್ಲಿ PA college of engineering ಸಂಸ್ಥೆ, ಆಗ ಮಂಗಳೂರಲ್ಲಿ ಇದೊಂದು ಪ್ರಥಮ ಇಂಜಿನಿಯರಿಂಗ್ ಕಾಲೇಜ್ ಆಗಿತ್ತು. ಆಗ ನಿಟ್ಟೆ ಬಿಟ್ಟರೆ ಬೇರೆ ಯಾವ ಕಾಲೇಜು ಇಲ್ಲಿ ಇದ್ದಿರಲಿಲ್ಲ. ಸೊ ಅಂತ ಒಂದು ಸಮಯದಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪಿಸಿ ಬಹಳಷ್ಟು ಮಂಗಳೂರು ಹಾಗೂ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಂದ ಅಥವಾ ಕೇರಳ ಪ್ರದೇಶಗಳಿಂದ ಹಾಗೂ ನೆರೆ ರಾಜ್ಯಗಳಿಂದ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಸೊ ಇದು 2000ರಲ್ಲಿ ಸ್ಥಾಪನೆಯಾದಂತಹ PA college of engineering. ಅದರಂತೆ 2001ರಲ್ಲಿ Centre for Management Studies and Research, ಅಂದ್ರೆ ಇದು MBA programme ಅನ್ನು ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಅಂಡರಲ್ಲಿ, ಅಂದ್ರೆ PA college of engineering ಅಧೀನದಲ್ಲಿಯೇ ಸ್ಥಾಪನೆಯಾಯಿತು. 2001ರಲ್ಲಿ ಅದೇ ವರ್ಷ PA ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಆಯಿತು. ಅವೇರ್ನೆಸ್ ಇರ್ಬೋದು, ಸ್ಪೋರ್ಟ್ಸ್ ಅಂಡ್ ಅಲ್ಯೂಮಿನಿ ಎಂಗೇಜ್ಮೆಂಟ್ಸ್ ಇರ್ಬೋದು, ರೆಕಾಗ್ನಿಷನ್ ಅಂಡ್ ಫೆಲಿಸಿಟೇಷನ್ ಇರ್ಬೋದು, ಹಾಗೂ ಸ್ಪೆಷಲ್ ಡ್ರೈವ್ಸ್ ಇದ್ದಾವೆ. ಸೊ ಇದನ್ನು ನಾನು ಒಂದು ಸಂಕ್ಷಿಪ್ತವಾಗಿ ನಾನು ತಮ್ಮಲ್ಲಿ ವಿವರಿಸುತ್ತಿದ್ದೇನೆ. ನಾವು ಈ honouring a legacy and illuminating the future, ಅಂದ್ರೆ ಪಾರಂಪರ್ಯಕ್ಕೆ ಗೌರವ, ಭವಿಷ್ಯಕ್ಕೆ ಬೆಳಕು ಎಂಬ ಆಶಯದ ಈ 3 ತಿಂಗಳ ಉತ್ಸವ ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಇದು ಡಿಸೆಂಬರ್ ತಿಂಗಳಲ್ಲಿ ಪೇಸ್ ನಾಲೆಜ್ ಸಿಟಿಯಲ್ಲಿ ಒಂದು ಫಿನಾಲೆ ಒಂದು ಏರ್ಪಡಿಸ್ತೇವೆ. ಅದೇ ತರ ಜನವರಿ 24ಕ್ಕೆ ನಮ್ಮ ದುಬೈ ಕ್ಯಾಂಪಸ್ ಅಲ್ಲಿ ಗ್ರ್ಯಾಂಡ್ ಫಿನಾಲೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇದು ಇನ್ ಗ್ರ್ಯಾಂಡ್ ಹಯಾತ್ ಹೋಟೆಲ್ ದುಬೈಯಲ್ಲಿ. ಸೊ ಇದರಲ್ಲಿ ನಾವು ಕೆಲವು ಕಾರ್ಯಕ್ರಮ, ಇದರ ಒಂದು ವಿಶೇಷವನ್ನು ನಾನು ವಿವರಿಸ್ತೇನೆ. ಶೈಕ್ಷಣಿಕ ಮತ್ತು ಜಾಗೃತಿ ಕಾರ್ಯಕ್ರಮಗಳು, ಇದರಲ್ಲಿ ಇನ್ವೈಟೆಡ್ ಲೆಕ್ಚರ್ಸ್ ಅಂದ್ರೆ ಆಹ್ವಾನಿತ ಉಪನ್ಯಾಸ ಸರಣಿ, ಸೀರೀಸ್ ಒಂದಲ್ಲ, ಹಳೆಯ ವಿದ್ಯಾರ್ಥಿಗಳ ಉಪನ್ಯಾಸ ಸರಣಿ, ಅವರು ಕೂಡ ನಮ್ಮ ಸಂಸ್ಥೆಗೆ ಬಂದು ನಮ್ಮ ವಿದ್ಯಾರ್ಥಿಗಳೊಟ್ಟಿಗೆ ಒಂದು ಸಮ್ಮಿಲನ ಕಾರ್ಯಕ್ರಮ, ಹಣಕಾಸು ಜಾಗೃತಿ ಕಾರ್ಯಕ್ರಮಗಳು, ಸೈಬರ್ ಮತ್ತು ಡ್ರಗ್ ಜಾಗೃತಿ ಅಭಿಯಾನಗಳು, ವೃತ್ತಿ ಮಾರ್ಗದರ್ಶನ ಸೂತ್ರಗಳು ಮತ್ತು ನವೀನತೆಯ ಸವಾಲುಗಳು. ಅದೇ ತರ ಆರೋಗ್ಯ ಮತ್ತು ಸಾಮಾಜಿಕ ಚಟುವಟಿಕೆಗಳ ಶೀರ್ಷಿಕೆ ಅಡಿಯಲ್ಲಿ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಕ್ಯಾನ್ಸರ್ ಜಾಗೃತಿ ಅಭಿಯಾನ, ವೃದ್ಧಾಶ್ರಮಕ್ಕೆ ಭೇಟಿ, ಹೈಜೀನ್ ಮತ್ತು ಗಿಡ ನೆಡುವ ಕಾರ್ಯಕ್ರಮಗಳು ಮತ್ತು ಫಿಟ್ನೆಸ್ ಚಾಲೆಂಜ್ಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ಮಾಧ್ಯಮ ಪ್ರತಿನಿಧಿಗಳೇ, ನಾವು PA Knowledge City campus Mangaluru ಇದರ ವತಿಯಿಂದ ಇಲ್ಲಿ ಬಂದಿದ್ದೇವೆ. ಪೇಸ್ ನಾಲೆಜ್ ಸಿಟಿ ಅಂತ ಹೇಳಿದ್ರೆ ಮಂಗಳೂರಿನಲ್ಲಿರುವ PA education trust ಅಧೀನದಲ್ಲಿರುವ 6 ಸಂಸ್ಥೆಗಳ ಇರುವಂತಹ ಒಂದು ಕ್ಯಾಂಪಸ್ ಆಗಿದೆ. ಇದರ ವತಿಯಿಂದ ಇಲ್ಲಿ ನೆರೆದಿದ್ದೇವೆ. ಒಂದು ಸ್ಪೆಷಲ್ ರೀಸನ್ಗೆ ಇಲ್ಲಿ ನೆರೆದಿದ್ದೇವೆ. ನಮ್ಮ ಪೇಸ್ ಗ್ರೂಪ್ ಏನಿದೆ, ಇದು 25ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದೆ. ಇದರ ಸಂಭ್ರಮಾಚರಣೆಯನ್ನು ನಾವು ಲಾಂಚ್ ಮಾಡಿದ್ದೇವೆ ಆಲ್ರೆಡಿ. ಸಿಲ್ವಿಯೋರಾ ಅಂತ ಒಂದು ಹೆಸರಿನಲ್ಲಿ ಈ ಕಾರ್ಯಕ್ರಮ ಲಾಂಚ್ ಆಗಿದೆ. ಅದರ ಬಗ್ಗೆ ನಾವು ಮಾಹಿತಿ ನೀಡಲಿಕ್ಕಾಗಿ ಇಲ್ಲಿ ನಾವು ಸೇರಿದ್ದೇವೆ. ಮೊದಲನೇದಾಗಿ ನಮ್ಮ ಜೊತೆಗಿರುವವರನ್ನು ನಾನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಜೊತೆ ನಮ್ಮ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ನಮ್ಮ ಜೊತೆ ಇದ್ದಾರೆ, ಶ್ರೀ ಅಬ್ದುಲ್ಲಾ ಇಬ್ರಾಹಿಂ ಸರ್ ಇವರಿದ್ದಾರೆ. ಇವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅದೇ ರೀತಿ ಡಾಕ್ಟರ್ ರಮೀಜ್ MK, ಪ್ರಾಂಶುಪಾಲರು PA college of engineering ಇವರು ಇದ್ದಾರೆ. ಡಾಕ್ಟರ್ ಸರ್ಫರಾಜ್ ಎ ಹಾಶಿಮ್ ಸರ್ ಇದ್ದಾರೆ, ಪ್ರಾಂಶುಪಾಲರು PA ಪ್ರಥಮ ದರ್ಜೆ ಕಾಲೇಜು. ಡಾಕ್ಟರ್ ಸಲೀಮುಲ್ಲಾ ಖಾನ್ ಇದ್ದಾರೆ, ಪ್ರಾಂಶುಪಾಲರು PA pharmacy college. ಅದೇ ರೀತಿ ಡಾಕ್ಟರ್ ಅಫೀಫಾ ಸಲೀಂ ಇದ್ದಾರೆ, ಪ್ರಾಂಶುಪಾಲರು PA institute of physiotherapy. ಮತ್ತೆ ಪ್ರೊಫೆಸರ್ ಇಸ್ಮಾಯಿಲ್ ಖಾನ್, ಪ್ರಾಂಶುಪಾಲರು PA polytechnic. ನನ್ನ ಹೆಸರು ಡಾಕ್ಟರ್ ಸೈದ್ ಅಮೀನ್ ಅಂತ. ನಾನು ವಿದ್ಯಾರ್ಥಿ ವ್ಯವಹಾರದ ಡೀನ್ ಆಗಿದ್ದೇನೆ. ಸೊ ಪೇಸ್ ಗ್ರೂಪ್ ಅಂತ ಹೇಳುವಾಗ ಟೋಟಲ್ ನಮ್ದು 20 ಸಂಸ್ಥೆಗಳಿವೆ. ಸೊ ಈ 20 ಸಂಸ್ಥೆಗಳು ದುಬೈ, ಕುವೈತ್ ಅಂತ ಕಂಟ್ರಿಗಳಲ್ಲಿ ನಮ್ಮ ಸಂಸ್ಥೆಗಳು ಈಗ ಕಾರ್ಯಾಚರಿಸ್ತಾ ಇದ್ದಾವೆ. ಆದ್ರೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳಿದ್ರೆ, ಈ ಎಲ್ಲ ಏನು ಸಂಸ್ಥೆ ಈಗ ಪೇಸ್ ಗ್ರೂಪ್ ಈಗ ದೊಡ್ಡ ಮಟ್ಟದ ಸಂಸ್ಥೆಯಾಗಿದೆ. ಇದರ ಪ್ರಾರಂಭ ಎಲ್ಲಿ ಆದ್ದು ಅಂತ ಹೇಳಿದ್ರೆ ಮಂಗಳೂರಲ್ಲಿ ಆದ್ದು. ಸೊ ಅದು 2000ನೇ ಇಸವಿಯಲ್ಲಿ ಪ್ರಥಮ ಕಾಲೇಜು ಈ ಗ್ರೂಪ್ನ ಅಧೀನದಲ್ಲಿ ಬಂದದ್ದು PA college of engineering. So PA college of engineering ಇಂದ ಶುರುವಾದ ಈ ಒಂದು ಎಜುಕೇಶನ್ ಗ್ರೂಪ್ ಏನಿದೆ, ಇವತ್ತು 20 ಸಂಸ್ಥೆಗಳನ್ನು ಹೊಂದಿದೆ. ದುಬೈಯಲ್ಲಿದೆ, ಕುವೈತಲ್ಲಿದೆ. ಅದರ 25ನೇ ವರ್ಷದ ಸಂಭ್ರಮಾಚರಣೆ ಇಲ್ಲಿ ನಡೀತದೆ. ಸೊ ವಿವಿಧ ರೀತಿಯ ಕಾರ್ಯಕ್ರಮಗಳು ಇದರ ಅಡಿಯಲ್ಲಿ ನಡೀಲಿಕ್ಕಿದೆ. ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೆ ಇಲ್ಲಿ ಕಾರ್ಯಕ್ರಮಗಳು ನಡೀತದೆ.